ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhanu. Welcome to my channel Bhanu Priya in Kannada. ಈ ವಿಡಿಯೋ ಬಂದು ಅಮ್ಮನ ಮನೆ ಮಾಡ್ತಾ ಇರೋದು ನಾನು. ನಿನ್ನೆ ಅಮ್ಮನ ಮನೆಗೆ ಹೋಗಿದ್ದೆ. ನಿನ್ನೆ ಬೆಳಿಗ್ಗೆ ಅಮ್ಮನ ಮನೆಗೆ ಹೋಗಿದ್ದೆ. ಹಾಗಾಗಿ ಅವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಚೆ ಹೂವೆಲ್ಲ ಬಿಟ್ಟಿತ್ತು, ಅದನ್ನು ಎಲ್ಲ ಕಿತ್ಕೊಂಡು ಬಂದೆ. ಸ್ವಲ್ಪ ಪೂಜೆ ಎಲ್ಲ ಮಾಡೋಣ ಅಂತ. ಅಮ್ಮಂಗೆ ಸ್ವಲ್ಪ ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಮನೆ ಕ್ಲೀನೆಲ್ಲ ಮಾಡಿಕೊಡ್ತಾಯಿದ್ದೆ, ಮನೆಯೆಲ್ಲ ಒರೆಸ್ಕೊಂಡು. ಬೆಳಿಗ್ಗೆ ಇವತ್ತು ಎದ್ದು ಎಲ್ಲ ಕೆಲಸನೂ ಮಾಡಿಕೊಂಡು ಸ್ವಲ್ಪ ಅಡುಗೆನೂ ನಾನೇ ಮಾಡಬೇಕಿತ್ತು. ಹಾಗಾಗಿ ಎಲ್ಲ ಕೆಲಸನೂ ಮಾಡ್ಕೋತಾ ಇದ್ದೆ. ಹಾಗೆ ತುಳಸಿ ಕಟ್ಟೆ ಹತ್ರನೂ ರಂಗೋಲಿನ ಹಾಕ್ಕೊಂಡೆ. ಇದಾದಾದಮೇಲೆ ಅಪ್ಪಾಜಿ ಫಿಶ್ ತರ್ತೀನಿ ಅಂತ ಹೋಗಿದ್ದಾರೆ. ನಮ್ಮೂರಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹೊಳೆಯಲ್ಲಿ ಹೇಮಾವತಿ ಹೊಳೆ ಇದೆ, ಅಲ್ಲಿ ಫಿಶ್ ನೀಟಾಗಿ ಸಿಗುತ್ತೆ, ಚೆನ್ನಾಗಿರೋದು. ಅದಕ್ಕೆ ತೊಗೊಬರ್ತೀನಿ ಅಂತ ಅಪ್ಪಾಜಿ ಹೋಗಿದ್ದಾರೆ. ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೆ ನಾನು ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡೆ. ಇದಾದಾದಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ದೇವ್ರಿಗೆ ಪೂಜೆ ಮುಗಿಸ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ. ತಿಂಡಿ ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದರು ಅಮ್ಮ, ಅದನ್ನು ತಿನ್ನೋಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ತಿನ್ನೋಣ, ಫಸ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ತಿನ್ನೋಣ ಅಂತ ಫಸ್ಟ್ ಪೂಜೆನ ಮಾಡಿಕೊಂಡೆ. ಬೆಳಗ್ಗೆ ತಿಂಡಿನ ತಿಂದ್ಕೊಂಡು ಆಮೇಲೆ ಫಿಶ್ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಅಪ್ಪಾಜಿ ಫಿಶ್ ತೊಗೊಬಂದಿದ್ರು, ಒಂದು 2.5 ಕೆಜಿ ಫಿಶ್ ಇತ್ತು. ಫಿಶ್ ಸಾಂಬಾರನ್ನ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನಿಮಗೆಲ್ಲ ಹೇಳ್ತೀನಿ. ಅಪ್ಪಾಜಿನೇ ಅಲ್ಲೇ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಫಸ್ಟು ಮೀನಿನ ಸಾಂಬಾರು ಮಾಡೋದಕ್ಕೆ ಫಸ್ಟು ಹಸಿ ಮಸಾಲೆನ ರುಬ್ಕೋಬೇಕು. ಅದಕ್ಕೆ ಏನೇನು ಹಾಕೋಬೇಕು ಅಂತ ಹೇಳ್ತೀನಿ. ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಚಕ್ಕೆ, ಮೆಣಸು, ಜೀರಿಗೆ ಮತ್ತು ಶುಂಠಿ, ಲವಂಗ ತೊಗೊಂಡಿದ್ದೀನಿ. ಇಷ್ಟು ಮಸಾಲೆನ ಒಂದು ಸಲ ಹಾಕಿ ರುಬ್ಕೋಬೇಕು. ಅದು ಹಸಿ ಮಸಾಲೆ ಥರ ಆಗುತ್ತೆ, ಅದನ್ನು ರುಬ್ಬಿಟ್ಕೋಬೇಕು. ಅದಾದಮೇಲೆ ಕಾಯಿ, ಟೊಮೊಟೊ ಮತ್ತು ಖಾರದ ಪುಡಿನ ಸಪ್ರೇಟಾಗಿ ರುಬ್ಕೋಬೇಕು. ಅದೊಂದು ಮಸಾಲೆ ಆಗುತ್ತೆ. ನಾನು ಖಾರ ಪುಡಿನ 2 ಸ್ಪೂನ್ ತೊಗೊಂಡಿದ್ದೀನಿ. ಕಾಯಿನ ಒಂದು ಹೋಳು ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಹುಳಿ ಜಾಸ್ತಿ ಬೇಕು ಅಂದ್ಬಿಟ್ಟು ಟೊಮೊಟೊ ಮತ್ತು ಹುಣಸೆಹಣ್ಣು ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಫಸ್ಟು ಒಂದು ಪಾತ್ರೆನ ತೊಗೋಬೇಕು, ಒಂದು ದೊಡ್ಡದಾಗಿರೋಂಥ ಪಾತ್ರೆ, ಅಂದರೆ ಅಗಲ ಇರುತ್ತಲ್ವ ಆ ಥರದ ಪಾತ್ರೆ ತೊಗೊಂಡ್ರೆ ಮೀನು ಸಾಂಬಾರು ಮಾಡೋದು ತುಂಬ ಈಸಿ. ಮೀನು ಏನಿರುತ್ತೆ ಅದು ಬೇಗ ಬೆಂದರೂ ಹಾಳಾಗಲ್ಲ, ಅಂದರೆ ಕಟ್ಟಾಗಲ್ಲ. ಅದಕ್ಕೆ ನಾನು ಈ ಥರ ಪಾತ್ರೆನ ತೊಗೊಂಡಿದ್ದೀನಿ. ಫಸ್ಟು ನಾನು ಹಸಿ ಮಸಾಲೆ ಏನು ರುಬ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಸಿಮ್ ಹಾಕ್ಕೊಂಡು ಹುರ್ಕೋಬೇಕು. ನೋಡಿ, ಈ ಥರ ಸಣ್ಣ ಉರಿಲಿ ನೀಟಾಗಿ ಹುರ್ಕೋತಾ ಇರಬೇಕು. ಇದಾದಾದಮೇಲೆ ಹುರಿದಾದ್ಮೇಲೆ ಒಂದು ಸ್ವಲ್ಪ ನಾವೇನು ಹುಣ್ಸೆಹಣ್ಣು ತೊಗೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುಣ್ಸೆಹಣ್ಣು. ಅದಾದಾದಮೇಲೆ ಸ್ವಲ್ಪ ನಾನು ಉಪ್ಪನ್ನ ಹಾಕೋತಾ ಇದ್ದೀನಿ. ಫಸ್ಟ್ ಖಾರದಲ್ಲೇ ಉಪ್ಪು ಹಾಕೊಂಡ್ರೆ ಮೀನಿಗೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಅದಕ್ಕೆ ನಾನು ಖಾರದೊಳಗಡೆನೇ ಉಪ್ಪು ಹಾಕ್ಕೊಂಡೆ. ಇದು ಚೆನ್ನಾಗಿ ಒಂದು ಸ್ವಲ್ಪ ಸಿಮ್ಮಲ್ಲೇ ಹಾಕಿ ಚೆನ್ನಾಗಿ ಬೇಯಿಸಬೇಕು.
ಇದು ಬೆಂದಾದ್ಮೇಲೆ ನಾವು ಖಾರ ಏನು ರುಬ್ಕೊಂಡಿರ್ತೀವಿ, ಕಾಯಿ, ಟೊಮೊಟೊ ಮತ್ತು ಖಾರದ ಪುಡಿ ಏನು ರುಬ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ನೀಟಾಗಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೋಬೋದು. ತುಂಬ ಗಟ್ಟಿಯಾಗಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರಲ್ಲ. ನಾವು ನೀರನ್ನ ಎಷ್ಟು ಹಾಕ್ಕೊಳ್ತೀವಿ ಅಷ್ಟನ್ನು ಬೇಕೋ ಅಷ್ಟು ನೀರನ್ನ ಹಾಕೋಬೇಕು. ಅದಾದಮೇಲೆ ಈ ಥರ ಚೆನ್ನಾಗಿ ಖಾರ ಕುದ್ದಾದಮೇಲೆ ಬೆಂದಿದೆ ಅಂತ ಅನ್ನಿಸ್ದಾಗ ನೀವು ಈ ಥರ ಫಿಶ್ಗಳನ್ನ ಹಾಕೋಬೇಕು. ಫಿಶ್ ಹಾಕಾದ್ಮೇಲೆ ತುಂಬ ಉರಿಲೆಲ್ಲ ಬೇಯ್ಸೋಕೆ ಹೋಗಬೇಡಿ, ಯಾಕೆಂದರೆ ಫಿಶ್ ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೆ ಒಂದು 2 ನಿಮಿಷ ಬೇಯಿಸಿದ್ರೆ ಸಾಕು ಫಿಶ್ನ. ನಾವು ಅಮ್ಮನ ಮನೆಗೆ ಹೋದಾಗ ಜಾಸ್ತಿ ಫಿಶ್ನೇ ತರಿಸ್ಕೋತೀವಿ. ಅಲ್ಲಿ ತುಂಬ ಚೆನ್ನಾಗಿರೋ ಫಿಶ್ ಸಿಗುತ್ತೆ. ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾವ ಥರದ ಫಿಶ್ ಬೇಕಾದರೂ ಅಲ್ಲಿ ಸಿಗುತ್ತೆ. ಅಪ್ಪಾಜಿನೇ ಹೋಗಿ ಅಲ್ಲಿ ಹೊಳೆ ಹತ್ರ ತೊಗೊಂಡು ಬರ್ತಾರೆ. ಯಾವಾಗಲೂ ಹಳ್ಳಿ ಜೀವನನೇ ಒಂಥರ ಚೆನ್ನಾಗಿರುತ್ತಲ್ವ, ಒಂದು ಸ್ವಲ್ಪ ಸೈಲೆಂಟಾಗಿರುತ್ತೆ, ಪೀಸ್ಫುಲ್ಲಾಗಿ. ಹಾಗೆ ನಾವು ಅಮ್ಮನ ಮನೆಗೆ ಹೋದಾಗ ಲೇಟಾಗಿ ಎದ್ದೇಳೋದು ಜಾಸ್ತಿ, ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ ನಾವು ಯಾವಾಗಲೂ. ಅಲ್ಲಿ ಸೌಂಡು ಗಿಲಿಬಿಲಿ ಆ ಥರ ಎಲ್ಲ ಇರಲ್ಲ. ಇಲ್ಲಿ ನಮ್ಮೂರ ಕಡೆ ಆದರೆ ಗಾಡಿ ವೆಹಿಕಲ್ ಸೌಂಡೆಲ್ಲ ಜಾಸ್ತಿ ಕೇಳ್ತಾ ಇರುತ್ತೆ. ಹಾಗೆ ಅಮ್ಮನ ಮನೆಗೆ ಹೋದಾಗಂತೂ ಆರಾಮಾಗಿ ಇದ್ದು ಬರ್ತೀವಿ ಯಾವಾಗಲೂ. ಈ ಥರ ಸಾಂಬಾರು ಕುದೀತಾ ಇದೆ ಅಂತ ಅಂದರೆ ಸಾಂಬಾರು ಆಗಿದೆ ಅಂತ. ಫಿಶ್ ಸಾಂಬಾರು ಯಾವತ್ತೂ ಜಾಸ್ತಿ ಬೇಯಿಸೋಕೆ ಹೋಗ್ಬಾರ್ದು, ಒಂದೆರಡು ಕುದಿಗೆ ಸಾಂಬಾರು ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಇಷ್ಟನ್ನು ಮಾತ್ರ ಮಾಡಿದ್ದೀನಿ. ನೋಡಿದ್ರಿ ಅಲ್ವಾ ನಾನು ಇವತ್ತು ಫಿಶ್ ಸಾಂಬಾರನ್ನ ಹೇಗೆ ಮಾಡಿದೆ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಮಾತ್ರ ಶೇರ್ ಮಾಡೋದು ಮರಿಬೇಡಿ. ಹೊಸ್ದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ, ತುಂಬಾ ಖುಷಿ ಆಯಿತು ನನಗೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ. ನೋಡಿದ್ರಿ ಅಲ್ವಾ ನಾನು ಫಿಶ್ ಸಾಂಬಾರು ಹೇಗೆ ಮಾಡಿದೆ ಅಂತ. Thank you for watching.